Disclaimer: ಈ ವಿಡಿಯೋ ಕೇವಲ ಶಿಕ್ಷಣದ ದೃಷ್ಟಿಯಿಂದ ಮಾಡಲಾಗಿದೆ. ಈ ವಿಡಿಯೋದಲ್ಲಿ ಯಾವುದೇ ಅನೈತಿಕ ಚಟುವಟಿಕೆಯನ್ನು ಪ್ರೋತ್ಸಾಹಿಸುತ್ತಿಲ್ಲ. ಈ ವಿಡಿಯೋದಲ್ಲಿ ತೋರಿಸಿರುವುದನ್ನು ನೀವು ದುರುಪಯೋಗ ಮಾಡಿದರೆ ನಿಮ್ಮ ಮೇಲೆ ಕಾನೂನಿನ ಕ್ರಮ ಕೂಡ ಕೈಗೊಳ್ಳಲಾಗುವುದು, ಎಚ್ಚರ. Termux ಈ ಆ್ಯಪಿಂದ ನಾವು ಎಥಿಕಲ್ ಹ್ಯಾಕಿಂಗ್ನ ಅತಿ ಸುಲಭವಾಗಿ ಮಾಡ್ಬೋದು, ಅದು ಕೂಡ ಮೊಬೈಲಲ್ಲೇ. ಇವಾಗ Termux ಆ್ಯಪ್ನ ಮೊಬೈಲಲ್ಲಿ ಹೇಗೆ ಡೌನ್ಲೋಡ್ ಮಾಡೋದಂತ ನೋಡೋಣ ಬನ್ನಿ.
ಓಕೆ, ಇವಾಗ ನಾವು ಫಸ್ಟ್ ಕ್ರೋಮ್ ಬ್ರೌಸರ್ ಓಪನ್ ಮಾಡೋಣ. ಇವಾಗ ಕ್ರೋಮ್ ಬ್ರೌಸರ್ ಓಪನ್ ಮಾಡಿ ಇಲ್ಲಿ ಸರ್ಚ್ ಮಾಡಿ Termux ಅಂತ. ಇವಾಗ ಇದ್ಯಾವುದು ಇಲ್ಲಿ ಗಿಟ್ಹಬ್ ಲಿಂಕ್ ಇದೆಲ್ಲ, ಇದನ್ನ ಲಿಂಕ್ ಓಪನ್ ಮಾಡಿ ಕ್ಲಿಕ್ ಮಾಡಿ. ಇವಾಗ ಸ್ಕ್ರೋಲ್ ಮಾಡ್ತಾ ಹೋಗಿ ಲಾಸ್ಟ್ವರೆಗೂ. ಇವಾಗ ಇಲ್ಲಿ ನೈಂಟಿ ಫೋರ್ ಅಂತ ಇದೆಲ್ಲ ನಾನು ಇಲ್ಲಿ ಮಾರ್ಕ್ ಮಾಡ್ತಿದ್ದೀನಿ ನೋಡಿ, ಇದನ್ನ ಕ್ಲಿಕ್ ಮಾಡಿ. ಇವಾಗ ಹಿಂಗೆ ಸ್ಕ್ರೋಲ್ ಮಾಡಿ ಒಂದು ಸ್ವಲ್ಪ ಇದು ಲೋಡ್ ಆಗುತ್ತೆ, ಆಮೇಲೆ ಇಲ್ಲಿ ಸಿಗುತ್ತೆ ನೋಡಿ. ಇದರಲ್ಲಿ ಫಸ್ಟ್ ಲಿಂಕ್ ಒತ್ತಿ, ನಿಮ್ಗೆ ಯಾವ ಫಸ್ಟ್ ಲಿಂಕ್ ಇರುತ್ತೋ ಈ ಥರ ಆ ಲಿಂಕ್ನ ಕ್ಲಿಕ್ ಮಾಡಿ. ಇವಾಗ ನಿಮಗೆ ಡೌನ್ಲೋಡ್ ಆಗ್ಬೇಕಂತ ಕೇಳುತ್ತೆ, ಡೌನ್ಲೋಡ್ ಕೊಡಿ. ಇವಾಗ ಅಲ್ಲಿ ಮೇಲೆ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ವೇಟ್ ಮಾಡಿ, ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದಮೇಲೆ ಕ್ಲಿಕ್ ಮಾಡಿ. ಈಗ ಇನ್ಸ್ಟಾಲ್ ಮೇಲೆ ಒತ್ತಿ, ಇನ್ಸ್ಟಾಲ್ ಆಗುತ್ತೆ, ವೇಟ್ ಮಾಡಿ. ಇನ್ಸ್ಟಾಲ್ ಆದಮೇಲೆ ಡನ್ ಅಂತ ಕೊಟ್ಟು ಡನ್ ಅಂತ ಕ್ಲಿಕ್ ಮಾಡಿ. ಇವಾಗ ರಿಟರ್ನ್ ಬಂದು Termux app ಇಲ್ಲಿರುತ್ತೆ, ಅದು ಓಪನ್ ಮಾಡಿ. ಈಗ ಓಪನ್ ಮಾಡಿ ಅಲೋ ಕೊಡಿ. ಇವಾಗ Termux ಓಪನ್ ಆಗಿದೆ. ಇಲ್ಲಿ ಇವಾಗ ನಾವು ಫಸ್ಟ್ ಕಮೆಂಟ್ ಹಾಕೋಣ, C L E A R ಅಂತ ಹಾಕಿ ಎಂಟರ್ ಮಾಡಿ, ಎಲ್ಲ ಕ್ಲಿಯರ್ ಆಗುತ್ತೆ. ಇವಾಗ ನಾವು ಇದನ್ನ ಫಸ್ಟ್ ಅಪ್ಡೇಟ್ ಮಾಡಬೇಕು. ಅದಕ್ಕೆ A P T U P D A T E ಅಂತ ಕಮೆಂಟ್ ಹಾಕಿ ಎಂಟರ್ ಮಾಡಿ. ಇವಾಗ ಇದು ಅಪ್ಡೇಟ್ ಆಗುತ್ತೆ, ಸ್ವಲ್ಪ ವೇಟ್ ಮಾಡಿ. ಆಮೇಲೆ ನಿಮಗೆಲ್ಲ ಕಮೆಂಟ್ಸ್ಗಳೆಲ್ಲ ನಾನು ಡಿಸ್ಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅದನ್ನ ಸ್ಕ್ರೀನ್ಶಾಟ್ ತಗೊಂಡು ಕಾಪಿ ಪೇಸ್ಟ್ ಮಾಡಿ. ನಿಮಗೆ ಇದೆಲ್ಲ ಟೈಪ್ ಮಾಡೋಕ್ಕಾಗಲ್ಲ ಅಂದರೆ, ಇಲ್ಲ ಟೈಪ್ ಮಾಡ್ತೀನಿ ಅಂದರೆ ಮಾಡಿ. ಇವಾಗ A P T U P G R A D E ಅಂತ ಹಾಕಿ ಎಂಟರ್ ಕೊಡಿ. ಇವಾಗ ಈ ಥರ ಕೇಳುತ್ತೆ, ಓ ಎ ಅಂತ ಹಾಕಿ ಎಂಟರ್ ಮಾಡಿ. ಇವಾಗ ಪ್ಯಾಕೇಜಸ್ ಎಲ್ಲ ಇನ್ಸ್ಟಾಲ್ ಆಗ್ತಾ ಇದ್ದಾವೆ. ನಿಮಗೆ ಏನೇ ಡೌಟ್ ಇದ್ದರೂ ಕಾಮೆಂಟ್ ಮಾಡಿ, ಇಲ್ಲ ನಾನು ವಾಟ್ಸಪ್ ನಂಬರ್ ಹಾಕ್ತೀನಿ, ಅದಕ್ಕೆ ಡೈರೆಕ್ಟಾಗಿ ಮೆಸೇಜ್ ಮಾಡಿ. ನಿಮ್ಗೆ ಏನಾದರೂ ಎರರ್ ಬಂದರೂ ಕೂಡ ನೀವು ನಮಗೆ ಸ್ಕ್ರೀನ್ಶಾಟ್ ಹಾಕಿ ನನಗೆ ನೀವು ಸೆಂಡ್ ಮಾಡಿ, ನಾನು ನಿಮಗೆ ಎರರ್ ಹೆಂಗೆ ಫಿಕ್ಸ್ ಮಾಡಬೇಕು ಅಂತ ಹೇಳ್ತೀನಿ. ನಿಮಗೆ ಏನೇ ಪ್ರಾಬ್ಲಮ್ಸ್ ಬಂದರೂ ಕಮೆಂಟ್ ಮಾಡಿ, ನಾನು ಅದಕ್ಕೆ ಫಿಕ್ಸ್ ಮಾಡೋದು ಹೆಂಗಂತ ಹೇಳ್ ಹೇಳ್ತೀನಿ. ಇದು ಸ್ವಲ್ಪ ಟೈಮ್ ತಗೋಬೋದು ಇನ್ಸ್ಟಾಲ್ ಆಗೋಕ್ಕೆ, ವೇಟ್ ಮಾಡಿ. ಈ ಥರ ಬಂದಾಗೆ ಹಂಗೆ ಎಂಟರ್ ಮಾಡಿ. ನಾನು ಏನು ಟೈಪ್ ಮಾಡಬೇಡಿ, ಡೈರೆಕ್ಟ್ ಎಂಟರ್ ಮಾಡಿ.
ಓಕೆ, ಒಂದು ಸೆಕೆಂಡ್, ಸ್ವಲ್ಪ ಸ್ಕ್ರೀನ್ ಲಾಕ್ ಆಗಿದೆ. ಇವಾಗ ನಮ್ಮ ಎಲ್ಲ ಅಪ್ಡೇಟ್ ಇದು ಆಗಿದ್ರೆ ಇವತ್ತು ನಾವು ಇನ್ಸ್ಟಾಲೇಷನ್ ವಿಡಿಯೋ ಫುಲ್ ಕಂಪ್ಲೀಟ್ ಆಗುತ್ತೆ. ಇದು ಹಂಡ್ರೆಡ್ವರೆಗೂ ಆಗೋವರೆಗೂ ವೇಟ್ ಮಾಡಿ, ಆಮೇಲೆ ಇವತ್ತಿನ ವಿಡಿಯೋ ಮುಗಿಯುತ್ತೆ. Thank you for watching. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಮತ್ತು ನಿಮ್ಗೆ ಯಾವುದಾದ್ರೂ ಸ್ಪೆಸಿಫಿಕ್ ಹ್ಯಾಕಿಂಗ್ ಬೇಕಿದ್ರೆ ನೀವು ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ, ನಾನು ಅದ್ರ ಮೇಲೆ ಕೂಡ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು ಬೇಗ. ಇನ್ನು ಮೂರು ದಿನದ ಒಳಗಡೆನೆ ನಾನು ಇನ್ಸ್ಟಾಗ್ರಾಮ್ ಹ್ಯಾಕಿಂಗ್ ಬಗ್ಗೆ ಕೂಡ ವಿಡಿಯೋ ಹಾಕ್ತೀನಿ, ಎಲ್ಲರೂ ನೋಡಿ. Thank you.